ಕೋಲಾರ ಜಿಲ್ಲೆಯಲ್ಲಿ ಪರಿಸರ ನಿಯಂತ್ರಣ ಅಧಿಕಾರಿಗಳು ಜೀವಂತವಾಗಿದ್ದಾರೆಯೇ? ಯಾಕೆ ಈ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಮಾಲೂರು ತಾಲೂಕಿನ ನೊಸಗೆರೆ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಮನನೊಂದು ಮಾಡ್ತಾ ಇದ್ದೀವಿ. ಇಲ್ಲಿ ಅಸೋಸಿಯೇಟು ಪ್ರೈವೇಟ್ ಲಿಮಿಟೆಡ್ಡು ಮತ್ತು ಅಪೋಲೋ ಕೆಮಿಕಲ್ಸು ಮತ್ತಿತರ ಈ ಗ್ರಾನೈಟ್ ಫ್ಯಾಕ್ಟ್ರಿ, ಆ ಒಂದು ಕಾರ್ಖಾನೆಗಳಿಂದ ಹೊರಸೂಚುವಂತಹ ಪರಿಸರ ಮಾಲಿನ್ಯಕ್ಕೆ ಹಾನಿಯಾಗುವಂತಹ ಈ ಒಂದು ಕಲುಷಿತ ನೀರು ಮತ್ತು ಕಲಬೆರಕೆ ಈ ವಿಷಪೂರಿತ ನೀರನ್ನು ಇವತ್ತು ಈ ಕುಂಟೆಯಲ್ಲಿ ಸಂಗ್ರಹಣೆ ಮಾಡಿದ್ದಾರೆ. ಆದರೆ ಈ ನೊಸಗೆರೆ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಸುಮಾರು ಹತ್ತು ಹದಿನೈದು ಹಳ್ಳಿ ಎಲ್ಲ ಕೊಳವೆ ಬಾವಿಗಳು ವಿಷಪೂರಿತವಾಗಿ ಇವತ್ತು ನೀರು ಚೆಲ್ತಾರೆ. ಆ ವಿಷಪೂರಿತ ನೀರನ್ನು ಕುಡಿಯುವಂತಹ ಪರಿಸ್ಥಿತಿ ಇದೆ. ಇಲ್ಲಿನ ಸ್ಥಳೀಯ ಶಾಸಕರು ಏನು ಮಾಡ್ತಾರಂತೂ ಗೊತ್ತಿಲ್ಲ. ಆದರೆ ಆ ಸ್ಥಳೀಯ ಶಾಸಕರನ್ನು ಕೇಳಿದ್ರು ಸಹ ಕೈಗಾರಿಕೆಗಳ ಪರ ಮಾತಾಡ್ತಾ ಇರುವಂತನು ಆ ನೊಸಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅನುಭವಿಸುತ್ತಿರುವ ಕೂಲಿ ಕಾರ್ಮಿಕರು ಮತ್ತು ರೈತರು ಮತ್ತು ವಿದ್ಯಾರ್ಥಿಗಳು, ಯುವಜನತೆ ಅನುಭವಿಸುತ್ತಿರುವಂತಹ ನರಕ ಯಾತನೆ ಯಾರಿಗೂ ಬೇಕಾಗಿಲ್ಲ. ಇನ್ನು ಕೈಗಾರಿಕೆಯ ಒಂದು ಅಧಿಕಾರಿಗಳಿದ್ದಾರೆ, ಅವರು ಈ ಒಂದು ಅಸೋಸಿಯೇಟ್ ಫ್ಯಾಕ್ಟ್ರಿ ಇರ್ಬೋದು, ಇಲ್ಲ ಕೈಗಾರಿಕೆ ಫ್ಯಾಕ್ಟ್ರಿ, ಇದು ಅಪೋಲೋ ಫ್ಯಾಕ್ಟ್ರಿ, ಅವ್ರು ನೀಡುವಂತಹ ದೇಣಿಗೆಗೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಆರೋಗ್ಯ ಇಲಾಖೆಯವರು ಇದ್ದು ಇದ್ದ ಇಲ್ಲದಂತ ಆಗ್ಬಿಟ್ಟೈತೆ. ಯಾಕೆ ಈ ಥರ ಆಗಿದೆ? ಇಲ್ಲಿ ಬಣ್ಣ, ಈ ವಿಷಪೂರಿತ ಬಣ್ಣ ಏನಾಗಿದೆ? ನೀರು ಯಾಕೆ ಈ ಥರ ಕಲ್ಲರ್ ತಿರುಗ್ತಾ ಇದೆ? ಕೊಳವೆ ಬಾವಿಗಳಿಂದ ನೀರು ಹೊರಸೂಸ್ತಾ ಇದೆಯಲ್ಲ, ಅದು ವಿಷಪೂರಿತವಾಗಿದೆಯಾ? ಜನರು ಕುಡಿಯೋ ಯೋಗ್ಯತೆ ಆಗಿದೆಯಾ? ಇಲ್ಲಂದ್ರ ಈ ಒಂದು ಅಸೋಸಿಯೇಟ್ ಅಂದರೆ ಗ್ಲಾಸ್ ಅಂಡ್ ಪ್ಲೈವುಡ್ ಫ್ಯಾಕ್ಟ್ರಿ ಏನಿದೆ, ಅದರಲ್ಲಿ ಪ್ರತಿ ತಿಂಗಳು ಒಬ್ಬರಲ್ಲ ಒಬ್ಬರು ಬದುಕು ಕಟ್ಟಿಕೊಳ್ಳ ಬರುವಾಗಂತಹ ಹೊರ ರಾಜ್ಯದ ಕಾರ್ಮಿಕರು ತನ್ನ ಜೀವವನ್ನು ಕಳ್ಕೊತಾ ಇದ್ದಾರೆ. ಆ ಜೀವವನ್ನು ಕಳ್ಕೊಂಡ್ರೂ ಸಹ ಆ ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗಾಗಲಿ ಸಂಬಂಧಪಟ್ಟ ಇಲಾಖೆಗಳಿಗಾಗಲಿ ಅದೇನೂ ಬೇಕಾಗಿಲ್ಲ. ಕಾರ್ಖಾನೆಗಳಿಗೆ ಬರ್ತಾರೆ, ಯಾರೋ ಒಂದು ಮನವಿ ಕೊಡ್ತಾರೆ ಅಂತ ಹೇಳಿದ್ರೆ, ಆ ಏನಪ್ಪ ನಿಮ್ಮ ಮೇಲೆ ಹೋರಾಟ ಮಾಡ್ತಾರೆ ಅಂತ ಹೇಳ್ತಾರೆ, ಅಧಿಕಾರಿಗಳು ಜೋಬ್ ತುಂಬ್ಕೊಂಡು ಹೋಗ್ತಾರೆ. ಅದಕ್ಕೆ ಪ್ರಮುಖ ಪಾತ್ರ ವಹಿಸೋದಂತೆ ಆ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇದ್ದು ಇಲ್ಲದಂತ ಆಗ್ಬಿಟ್ಟಿದ್ದಾರೆ. ಈ ಕೂಡಲೇ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ಪರಿಸರ ಇಲಾಖೆಗೆ, ಆರೋಗ್ಯ ಇಲಾಖೆಗೆ, ಕಾರ್ಮಿಕ ಇಲಾಖೆಗೆ, ಈ ಒಂದು ಅಸೋಸಿಯೇಟ್ಸು ಮತ್ತು ಅಪೋಲೋ ಮತ್ತು ಗ್ರಾನೈಟ್ ಫ್ಯಾಕ್ಟ್ರಿಗಳಿಂದ ಹೊರಸೂಸುವಂಥ ವಿಷಪೂರಿತ ಒಂದು ಕೆಮಿಕಲ್ನಿಂದ ಕಲುಷಿತವಾಗಿರುವ ಕೊಳವೆ ಬಾವಿಗಳ ನೀರಿನಿಂದ ಈ ಒಂದು ನೊಸಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಹಳ್ಳಿಗಳನ್ನು ರಕ್ಷಣೆ ಮಾಡಬೇಕು. ಈ ಕಾರ್ಖಾನೆಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಈ ಕೂಡಲೇ ಮಾಲೂರು ತಾಲೂಕಿನ ಕೈಗಾರಿಕಾ ಪ್ರದೇಶಗಳಿಂದ ಬೇರೆ ಕಡೆ ಈ ಒಂದು ಕಾರ್ಖಾನೆಗಳನ್ನು ಓಡಿಸುವ ಮುಖಾಂತರ ಜನರ ಒಂದು ಆರೋಗ್ಯ ಸಮಸ್ಯೆಯನ್ನು ಮತ್ತು ಅವರ ಜೀವನವನ್ನು ರೂಪಿಸಬೇಕು. ಇಲ್ಲವಾದರೆ ಈ ಅಸೋಸಿಯೇಟ್ ಫ್ಯಾಕ್ಟ್ರಿ ಮತ್ತು ಕೆಮಿಕಲ್ ಫ್ಯಾಕ್ಟ್ರಿ ಮುಂದೆಗಡೆ ತಲೆ ಮೇಲೆ ಕಲ್ಲು ಹೊರುವ ಜೊತೆಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಬೀದಿ ನಾಯಿಗಳ ಸಮೇತ ಹೋರಾಟ ಮಾಡಿ ನಾಪತ್ತೆಯಾಗಿರುವ ಅಧಿಕಾರಿಗಳನ್ನು ಹುಡುಕಿಕೊಡುವ ಹೋರಾಟ ಮಾಡಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.